ಹಾಯ್ ಹಲೋ ವೀಕ್ಷಕರೇ, HYBRID NEWS KANNADA ಸುದ್ದಿವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮೋನಿಕಾ ಇಟಗಿ ಮಾತಾಡ್ತಾ ಇರೋದು. ಇಂದು ನಾವು ನಮ್ಮ ತಂಡದ ಜೊತೆಗೆ ಬಂದಿದ್ದೀವಿ ಆ, ಕೊಪ್ಪಳ ಜಿಲ್ಲೆ ಮತ್ತು ಕೊಪ್ಪಳ ತಾಲೂಕಿನ ಇರ್ಕಲ್ಗಡ ಗ್ರಾಮದ ಆ, ಈ ಮಾಧ್ಯಮ ಸ್ಕೂಲ್ಗೆ. ಇಂದು ಮಕ್ಕಳ ಜೊತೆ ಆ, ಆಟ ಪಾಠ ರಸಪ್ರಶ್ನೆಯ ಜೊತೆಗೆ ಮೋಜು ಮಸ್ತಿಯನ್ನು ಮಾಡೋಣ, ಇನ್ನಷ್ಟು ಜೊತೆ ಆ- ಆಡೋಣ, ಕುಣಿಯೋಣ ಬನ್ನಿ, ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಬನ್ನಿ. ಈಶ್ವರ ಆಂಗ್ಲ ಮಾಧ್ಯಮ ಸ್ಕೂಲ್, ಬನ್ನಿ ಒಳಗಡೆ ಹೋಗೋಣ. Very good morning. Hi, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ರು? ಓಕೆ, ನಾವು ಇಂದು HYBRID NEWS ತಂಡದ ವತಿಯಿಂದ ನಿಮ್ಮ ಸ್ಕೂಲ್ನಲ್ಲಿ ಶಾಲಾ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನನ್ನ ಎಲ್ಲಾ ಮುದ್ದಿನ ವಿದ್ಯಾರ್ಥಿಗಳಿಗೂ ಹಾಗೂ ಸ್ಕೂಲಿನ ಸಿಬ್ಬಂದಿಗಳಿಗೂ ಸ್ವಾಗತ ಸುಸ್ವಾಗತವನ್ನು ಕೇಳ್ತೇನೆ. ಮತ್ತು ನಮ್ಮ ಜೊತೆ ಇದ್ದಾರೆ ಈ ಶಾಲೆಯ ಸಂಸ್ಥಾಪಕರಾದಂತಹ ನಾಗರಾಜ್ ಗುಡಿ ಸರ್ ಅವರು. ಅವರ ಜೊತೆ ಅವರನ್ನು ಸ್ವಾಗತಿಸುತ್ತಾ ಅವರ ಜೊತೆ ಒಂದೆರಡು ಮಾತನಾಡೋಣ ಬನ್ನಿ ಸರ್. ಶಾಲಾ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಿಮ್ಮ ಶಾಲೆ ಯಾವಾಗ ಪ್ರಾರಂಭ ಆಯಿತು ಮತ್ತೆ ನಿಮ್ಮ ಶಾಲೆಯ ಅಭಿವೃದ್ಧಿ ಬಗ್ಗೆ ಒಂದೆರಡು ಮಾತನಾಡ್ತೀರಿ?
ನಮ್ಮ ಶಾಲೆ ಪ್ರಾರಂಭವಾಗಿದ್ದು ಮೇಡಮ್ ನಾಲ್ಕು ಆರು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಥಮವಾಗಿ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಅನೇಕ ಸುತ್ತಮುತ್ತ ಗ್ರಾಮದವರು ನಮ್ಮ ಸಂಸ್ಥೆಯ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಚೆನ್ನಾಗಿ ಬೋಧನೆಯನ್ನು ಮಾಡ್ತಾ ಇವತ್ತು ಐದು ನೂರು ಮಕ್ಕಳು ಆಗುವವರೆಗೂ ಎಲ್ಲ ಪಾಲಕರು ಕೂಡ ಈ ಶಾಲೆಯ ಮೇಲೆ ವಿಶ್ವಾಸವನ್ನಿಟ್ಟು ಕಳಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಬಹಳಷ್ಟು ಮನಮುಟ್ಟುವಂತೆ ಹಳ್ಳಿ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ. ಹಾಗಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳು ಅತ್ಯಂತ ಫಾಸ್ಟ್ ಆಗಿದ್ದಾರೆ. ಒಳ್ಳೆಯ ಸುಂದರವಾದ ವಾತಾವರಣ ಇದೆ. ಅದಕ್ಕೆಲ್ಲ ಸುತ್ತಮುತ್ತ ಗ್ರಾಮದ ಎಲ್ಲರ ಒಂದು ಸಹಕಾರದಿಂದ ಇಷ್ಟು ಬೆಳೀಲಿಕ್ಕೆ ಕಾರಣ ಆಗಿದೆ.
ಸರ್, ಮೊದಲು ಇದು ನಿಮ್ಮ ಸ್ಕೂಲು ತಟ್ಟಿ ಸ್ಕೂಲ್ ಇತ್ತು, ಇವಾಗ ಬಿಲ್ಡಿಂಗ್ ಆಗಿ ಡೆವಲಪ್ ಆಗಿದೆ. ಇದ್ರ ಬಗ್ಗೆ ಏನಾದರೂ ಮಾತಾಡ್ತೀರಾ?
ಪ್ರಾರಂಭ ಅನ್ನೋದು ಹಾಗೆ ಮೇಡಮ್, ಒಂದು ಸಮುದ್ರ ಆಗಿದ್ರೂ ಕೂಡ ಹನಿಯಿಂದ ಪ್ರಾರಂಭ ಆಗಿಯೇ ಸಮುದ್ರ ಕೂಡುವುದು. ಹಾಗೆ ತಟ್ಟಿಯಿಂದ ಪ್ರಾರಂಭ ಆಗಿದ್ರೂ ಕೂಡ ಇವತ್ತು ಬೃಹತ್ ಆಕಾರದ ಬಿಲ್ಡಿಂಗ್ಗಳಾಗಲಿಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ಎಲ್ಲ ಪಾಲಕರ ಒಂದು ಸಹಕಾರ ಮತ್ತು ವಿದ್ಯಾರ್ಥಿಗಳ ವಿಶ್ವಾಸದಿಂದ ಇವತ್ತು ಇಲ್ಲಿವರೆಗೆ ಎಲ್ಲರ ಒಂದು ಸಹಕಾರದಿಂದ ಇಷ್ಟೊಂದು ಬೆಳೀಲಿಕ್ಕೆ ಕಾರಣವಾಗಿದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸೋಣ ಅಂತ ತಮ್ಮೆಲ್ಲರ ಸಹಾಯ ಸಹಕಾರ ಹೀಗೆ ಇರಲಿ ಎಲ್ಲ ಗ್ರಾಮದವ್ರದಂತ ಕೇಳ್ತಾ.
ಓಕೆ, HYBRID NEWS ನಮ್ಮ ತಂಡ ವತಿಯಿಂದ ಇವತ್ತು ನಿಮ್ಮ ಸ್ಕೂಲ್ನಲ್ಲಿ ಶಾಲಾ ಸಂಭ್ರಮ ಕಾರ್ಯಕ್ರಮನ ಹಮ್ಮಿಕೊಂಡಿದೆ ಸರ್. ಸೊ ಮಕ್ಕಳ ವಿಕಾಸನಕ್ಕಾಗಿ ನೀವು ಈ ಕಾರ್ಯಕ್ರಮದ ವತಿಯಿಂದ ಏನಾದರೂ ನಿಮ್ಮ ಅನಿಸಿಕೆಯನ್ನು ಹೇಳಕ್ ಇಷ್ಟಪಡ್ತೀರಾ?
HYBRID NEWS ಅನ್ನೋದೇ ಪ್ರತಿಯೊಂದು ಮೂಲೆಯಲ್ಲಿರ್ತಕ್ಕಂಥ ಮೇಧಾವಿಗಳನ್ನು ಹುಡುಕೋದು, ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ಯಾವುದೇ ರಂಗದಲ್ಲಿರಲಿ ಅಂಥವ್ರನ್ನ ಹುಡುಕಿ ಹುಡುಕಿ ಇವತ್ತು ರಾಜ್ಯ ಮಟ್ಟಕ್ಕೆ ಒಯ್ಯುವಂಥ ಒಂದು ನ್ಯೂಸ್ ಅದು. ಹಾಗಾಗಿ ನಮ್ಮ ಒಂದು ಸಣ್ಣ ಶಾಲೆಗೂ ಕೂಡ ಒಂದು ಗ್ರಾಮದಲ್ಲಿರ್ತಕ್ಕಂಥ ಶಾಲೆಗೆ ಅಲ್ಲಿಂದ ಇಲ್ಲಿಗೆ ಬಂದಿರತಕ್ಕಂಥ ಹೈಬ್ರಿಡ್ ನ್ಯೂಸಿನವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗಾಗಿ ಆ ನ್ಯೂಸ್ ಇನ್ನೂ ರಾಜ್ಯ ಅಲ್ಲದೆ ಅಂತಾರಾಜ್ಯ ಮಟ್ಟಕ್ಕೆ ಬೆಳೀಲಿ ಅಂತ ಆ ಒಂದು ಆಶಿಸುತ್ತಾ ತಾವು ಒಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಸರ್ ಅವ್ರ ಕಡೆಯಿಂದ ಒಂದು ಕ್ವಶನ್ ಕೇಳೋಣ. ಸರ್ ಅವರು ಒಂದು ಕ್ವಶನ್ ಇಟ್ಕೊಂಡಿದ್ದಾರೆ, ಅದನ್ನ ಏನ್ ಮಾಡ್ತಾರೆ ಅವರು ಟರ್ನ್ ಮಾಡ್ತಾರೆ, ನೀವು ಅದಕ್ಕೆ ಆನ್ಸರ್ ಮಾಡಬೇಕು, ಓಕೆನಾ? ಸರ್ ಕ್ವಶನ್ ಹೇಳಿ.
ರೆಡಿನಾ?
ಓಕೆ, ಫಸ್ಟು ನಿಮ್ಮ ಆನ್ಸರ್
ನರೇಗಾ ಯೋಜನೆ.
ನರೇಗಾ ಕರೆಕ್ಟ್ ಇದೆನಾ ಆನ್ಸರು?
ಯೋಜನೆ.
ಓಕೆನಾ? ರಾಜ್ಯ ಮತ್ತು ಕೇಂದ್ರದ ಅನುದಾನದಲ್ಲಿ ಈ ನರೇಗಾ ಯೋಜನೆಯು ಜಾರಿಗೆ ಬಂದಿದೆ. ಈ ಯೋಜನೆಯಿಂದ ಗ್ರಾಮ್ ಗ್ರಾಮೀಣದಲ್ಲಿರುವಂತಹ ಎಲ್ಲ ಜನ ಬಡ ಜನರಿಗೆ ನೂರು ದಿನಗಳ ಕಾಲದ ಕೆಲಸವನ್ನು ನೀಡಿ ಎಲ್ಲ ಆರ್ಥಿಕ ಪರಿಸ್ಥಿತಿಯನ್ನು ನಿರ್ಮೂಲನೆ ಮಾಡುವಲ್ಲಿ ನರೇಗಾ ಯೋಜನೆಯು ಸಹಾಯಕವಾಗಿದೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ನಾಗರಾಜ್ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಈ ಕಾರ್ಯಕ್ರಮವನ್ನು ಮುಂದುವರಿಸೋಣ. Thank you sir. ಬನ್ನಿ, ಈ ಕಾರ್ಯಕ್ರಮವನ್ನು ಒಂದು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡೋಣ. ಕಾರ್ಯ ಪ್ರಾರ್ಥನೆ ಗೀತೆಯನ್ನು ಹಾಡ್ತಿದ್ದಾರೆ ಪ್ರೀತಮ್ ಅವರು. ಹಾಡು.
ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ, ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ರಂಗು ರಂಗಿನ ಹೂಗಳೇ ಇರಲು ಪೂಜೆಗೆ ರಂಗು ಇದೆಯೇನು? ರಂಗಿನ ಹೂಗಳೇ ನಿನ್ನಾತ್ಮ, ಪೂಜೆ ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ, ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ಅಂಕು ಡೊಂಕುಗಳು ಕಬ್ಬಿಗೆ ಇರಲು ಕಬ್ಬಿನ ಸಿಹಿಯು ಡೊಂಕೇನು? ಡೊಂಕಿನ ಕಬ್ಬೆ ನಿನ್ನಾತ್ಮ, ಸಮನಾದ ಸಿಹಿಯೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ, ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ಬಣ್ಣ ಬಣ್ಣದ ಹಸುಗಳೇ ಇರಲು ಹಾಲಿಗೆ ಬಣ್ಣ ಇದೆಯೇನು? ಬಣ್ಣದ ಹಸುಗಳೇ ನಿನ್ನಾತ್ಮ, ಪೂಜೆ ಎಂಬುದೇ ಪರಮಾತ್ಮ. ನಿನ್ನಾತ್ಮ ಪ ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯ ಇರುವ ಭಜನೆಯು ನಾ ಬಾರಾಗದೆ ಇರಲು ಭಕ್ತಿಗೆ ರಾಗ ಇದೇನು.
ಓಕೆ, ಇವಾಗ ನಾವು ಒಂದು ರಸಪ್ರಶ್ನೆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ. ನೋಡೋಣ ನಿಮ್ಮ ಬುದ್ಧಿಶಕ್ತಿ ಎಷ್ಟರ ಮಟ್ಟಿಗೆ ಜ್ಞಾನವಾಗಿದೆ ಅಂತಂದೇಳಿ. ಓಕೆ, ನಿಮ್ಮ ಹತ್ರ ಎಲ್ಲರ ಕಡೆ ಒಂದು ಸ್ಟಿಕ್ ಕೊಟ್ಟಿದೆ ಅಲ್ವಾ? ಕೊಟ್ಟಿದ್ದೇನಾ? ಎಲ್ಲರಿಗೆ ಬಂದಿದೆನಾ? ಓಕೆ, ನಾನು ಒಂದು ಕ್ವಶನ್ ಕೇಳ್ತೀನಿ, ನೀವು ಅದಕ್ಕೆ ಆನ್ಸರ್ ಗೊತ್ತಿದ್ದರೆ ಏನು ಮಾಡಬೇಕು, ಆ ಸ್ಟಿಕ್ನ ಎತ್ತಬೇಕು. ಯಾರು ಫಸ್ಟ್ ಎತ್ತಿತ್ತೀರಾ ಅವ್ರಿಗೆ ನಾನು ಆನ್ಸರ್ ಹೇಳೋದಕ್ಕೆ ಇದು ಮಾಡ್ತೀನಿ. ಮತ್ತೆ ಇದಕ್ಕೆ ಟೈಮಿಂಗ್ ಇರುತ್ತೆ, ಓಕೆನಾ? ಇಷ್ಟೇ ಕಾಲಾವಕಾಶದಲ್ಲಿ ನೀವು ಉತ್ತರನ ಕೊಡಬೇಕು, ಓಕೆನಾ? ಎಲ್ಲರೂ ರೆಡಿನಾ? ಕೇಳೋಣ ಪ್ರಶ್ನೆನಾ? ಓಕೆ, ಕರ್ನಾಟಕ ರಾಜ್ಯದ ರಾಜಧಾನಿ ನಗರ ಯಾವುದು? ಓಕೆ, ಇವಾಗ ಫಸ್ಟ್ ಸ್ಟಿಕ್ ಎತ್ತಿದವರು ಫಸ್ಟ್ ಒನ್ ಗ್ರೂಪ್ ಅವರು ತಗೋರು, ಹೇಳು ಆನ್ಸರ್ ಹೇಳು.
ಬೆಂಗಳೂರು.
ಹಾ, ಮಂಗಳೂರು, ಬೆಂಗಳೂರು.
ಬೆಂಗಳೂರು. ಬೆಂಗಳೂರು.
ಓಕೆ, ಸರಿ ಇದೆ ನಾವು ಹೇಳಿದ್ದು ಬೆಂಗಳೂರು ಅಂತೆ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು ಕುವೆಂಪು ಕವಿಗಳ ಜನ್ಮಸ್ಥಳ ಯಾವುದು? ಲಾಸ್ಟ್ ಬೆಂಚ್ ಹುಡುಗಿಯರ್ ಗರ್ಲ್ಸ್ ತಗೋರಿ, ಆನ್ಸರ್ ಹೇಳಿ.
ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬಲ್ಲಿ ಕುವೆಂಪು ಅವರು ಜನಿಸುತ್ತಾರೆ.
ಸರ್ ಕರೆಕ್ಟ್ ಇದೆನಾ ನಿಮ್ಮ? ಓಕೆ, ನೆಕ್ಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯ ಒಟ್ಟು ಅಕ್ಷರಗಳು ಎಷ್ಟು? ಈ ಬೆಂಚ್ ಹ್ಮ್ ಇಟ್ಕೋ, ಹೇಳು ಜೋರಾಗಿ ಹೇಳು.
ನಲ್ವತ್ತೊಂಬತ್ತು. ನಲ್ವತ್ತೊಂಬತ್ತು.
ನಲ್ವತ್ತೊಂಬತ್ತಂತೆ ಕರೆಕ್ಟ್ ಇದೆನಾ ಆನ್ಸರು? ಸೈಲೆಂಟ್ ಹೇಳ್ಬೇಕು, ಓಕೆನಾ? ಓಕೆ, ಬನಶಂಕರಿ ದೇವಾಲಯ ಯಾವ ಊರಿನಲ್ಲಿದೆ? ಫಸ್ಟ್ ಇವರೇ.
ಬಾದಾಮಿ.
ಬಾದಾಮಿನಾ? ಕರೆಕ್ಟ್ ಇದೇನಾ ಆನ್ಸರು? ಓಕೆ, ನೆಕ್ಸ್ಟ್ ಕ್ವಶನ್, ಹೂಗಳ ರಾಜ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ನೋಡ್, ಬಾಯ್ಸ್ ಫಸ್ಟ್, ಹೂಗಳಂದ್ರೆ ಬಾಯ್ಸ್ ಬಂದ್ರು, ತಗೋರೋ.
ಸುಗಂಧರಾಜ.
ಸುಗಂಧ ರಾಜನ ಕರೆಕ್ಟ್ ಇದೆನಾ? ಓಕೆ, ಪ್ರೀತಮ್ಗೆ ಕ್ಲಾಪ್ ಬರ್ಲಿ. ನೀರಿನ ರಾಸಾಯನಿಕ ಅಣು ಸೂತ್ರ ಯಾವುದು? ಎಚ್ ಟು ಓ ಕರೆಕ್ಟ್ ಇದೆನಾ? ಈ ರಸಪ್ರಶ್ನೆ ಕಾರ್ಯಕ್ರಮದ ಜೊತೆಗೆ ಈಗ ಕೀರ್ತಿ ಅವ್ರ ಕಡೆನೂ ಒಂದು ಟ್ಯಾಲೆಂಟ್ ಇದೆ. ಸೊ ಅವರು ಜಾನಪದ ಹಾಡನ್ನು ಆಡ್ತಿದ್ದಾರೆ.
ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನೋ ಈ ಲೋಕ ಚಿತ್ರನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ. ಒಂದಕ ಒಂದು ಬಣ್ಣ ಬಳಿದು ಜೀವ ತುಂಬ್ದೋನ, ಬಣ್ಣ ಚಿತ್ರ ನೋಡೋಕ್ ನಮ್ಗ ಕಣ್ಣ ಕೊಟ್ಟೋನ, ಆ ಬಣ್ಣ ಚಿತ್ರ ನೋಡೋಕ್ ನಮ್ಗ ಕಣ್ಣ ಕೊಟ್ಟೋನ. ಯಾವ ಶಿಲ್ಪಿ ಅಯ್ಯೋ ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನೋ ಈ ಲೋಕ ಚಿತ್ರನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ. ಲೋಕನೊಂದು ಸುಂದರ ತೋಟ ಮಾಡಿ ಹೋದೋಣ, ತೋಟದೊಳಗ ಬಣ್ಣದ ಬಣ್ಣದ ಹೂವ ಬಿಡಿಸೋಣ. ಲೋಕನೊಂದು ಸುಂದರ ತೋಟ ಮಾಡಿ ಹೋದೋಣ, ತೋಟದೊಳಗ ಬಣ್ಣದ ಬಣ್ಣದ ಹೂವ ಬಿಡಿಸೋಣ. ಬಣ್ಣದ ಬಣ್ಣದ ಹೂವ ತುಂಬ ಕಂಪ ತುಂಬೋಣ, ಕಂಪ ಹೊತ್ತ ತಂಪ ಗಾಳಿ ಬೀಸಿ ಹೋದೋಣ, ಆ ಕಂಪ ಹೊತ್ತ ತಂಪ ಗಾಳಿ ಬೀಸಿ ಹೋದೋಣ. ಯಾವ ಶಿಲ್ಪಿ ಅಯ್ಯೋ ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನೋ ಈ ಲೋಕ ಚಿತ್ರನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ. ಆಕಾಶನ ನೀಲಿ ಮಾಡಿ ಅಂದ್ರ ಮಾಡ್ದೋನ, ಅಂದ್ರಕ್ಕೆರಡು ಬೆಳಕಿನುಂಡೆ ಜಾರ್ಸಿ ಬಿಟ್ಟೋನ. ಆಕಾಶನ ನೀಲಿ ಮಾಡಿ ಅಂದ್ರ ಮಾಡ್ದೋನ, ಅಂದ್ರಕ್ಕೆರಡು ಬೆಳಕಿನುಂಡೆ ಜಾರ್ಸಿ ಬಿಟ್ಟೋನ. ಹಗ್ಲಿನ ಕೆಲ್ಸ ಮಾಡೋಕಂತ ಸೂರ್ಯನ್ ಬಿಟ್ಟವನ, ರಾತ್ರಿ ಕೆಲ್ಸ ಮಾಡೋಕ್ ನಮ್ಗ ಚಂದ್ರನ್ ಕೊಟ್ಟವನ, ಆ ರಾತ್ರಿ ಕೆಲ್ಸ ಮಾಡೋಕ್ ನಮ್ಗ ಚಂದ್ರನ್ ಕೊಟ್ಟವನ. ಯಾವ ಶಿಲ್ಪಿ ಅಯ್ಯೋ ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನೋ ಈ ಲೋಕ ಚಿತ್ರನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ. ಕರಿ ಮೋಡ ಬಿಳಿ ಮೋಡ ಮಾಡಿ ಹೋದೋನ, ಮೋಡದೊಳಗ ನೀರ ತುಂಬಿ ಮಳೆ ಬರ್ಸೋಣ. ಕರಿ ಮೋಡ ಬಿಳಿ ಮೋಡ ಮಾಡಿ ಹೋದೋನ, ಮೋಡದೊಳಗ ನೀರ ತುಂಬಿ ಮಳೆ ಬರ್ಸೋಣ. ನ ಮಳೆ ನೀರ ನದಿಯಾಗಿ ಹರಿಯ ಬಿಟ್ಟೋನ, ನದಿ ನೀರಾರಿಸಿ ಪುಣ್ಯದ ಭೂಮಿ ಮಾಡ್ಯಾನ, ಆ ನದಿ ನೀರಾರಿಸಿ ಪುಣ್ಯದ ಭೂಮಿ ಮಾಡ್ಯಾನ. ಯಾವ ಶಿಲ್ಪಿ ಅಯ್ಯೋ ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನೋ ಈ ಲೋಕ ಚಿತ್ರನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ, ಎಷ್ಟು ಹೊಗಳಿದ್ರು ಸಾಲದು ಅವನ ಗುಣಗಾನನ. ಒಂದಕ್ಕೆ ಒಂದು ಬಣ್ಣ ಬಳಿದು ಜೀವ ತುಂಬ್ದೋನ, ಬಣ್ಣ ಚಿತ್ರ ನೋಡೋಕ್ ನಮ್ಗ ಕಣ್ಣ ಕೊಟ್ಟೋನ, ಆ ಬಣ್ಣ ಚಿತ್ರ ನೋಡೋಕ್ ನಮ್ಗ ಕಣ್ಣ ಕೊಟ್ಟೋನ, ಈ ಬಣ್ಣ ಚಿತ್ರ ನೋಡೋಕ್ ನಮ್ಗ ಕಣ್ಣ ಕೊಟ್ಟೋನ.
ಜಾನಪದ ಹಾಡನ್ನ ಹಾಡಿದಂತಹ ಕೀರ್ತಿಯವರಿಗೆ ಎಲ್ಲರೂ ಜೋರಾದ ಚಪ್ಪಾಳೆ. ಎಲ್ಲರ ಕಡೆನೂ ಒಂದೊಂದು ಅ, ಕಲೆ ಇರುತ್ತೆ, ಅದನ್ನ ಕಲೆನ ನ್ಯೂಟ್ರಲೈಸ್ ಮಾಡ್ಕೋಬೇಕು. ಮತ್ತೆ ಎಲ್ಲ ಕಲೆಯನ್ನ ಗುರುತಿಸಿ ಶಿಕ್ಷಕರು ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ಬೇಕಂತ ಕೇಳ್ತೀನಿ. ಓಕೆ, ಈಗ ಮತ್ತೆ ಮತ್ತೆ ರಸಪ್ರಶ್ನೆಗೆ ಬ- ಕಾರ್ಯಕ್ರಮಕ್ಕೆ ಬರೋಣ. ನೆಕ್ಸ್ಟ್ ಕ್ವಶನ್ ಬಂದು, ಕಂಪ್ಯೂಟರ್ ಅನ್ನು ಕಂಡು ಹಿಡಿದವರು ಯಾರು? ಗರ್ಲ್ಸ್ ಹೇಳಿ, ಕರೆಕ್ಟ್ ಇದೆನಾ? ಓಕೆ ಓಕೆ ನೆಕ್ಸ್ಟ್ ಕ್ವಶನ್, ಕುಹು ಕುಹು ಎಂದು ಕೂಗುವ ಪಕ್ಷಿ ಯಾವುದು?
ಹಾ ಹೇಳು.
ಕೋಗಿಲೆ.
ಕೋಗಿಲೆನಾ? ಕರೆಕ್ಟಾ? ಕೋಗಿಲೆ ಹೇಳ್ರಿ, ಕೋಗಿಲೆ ಹೆಂಗ್ ಕೂಗುತ್ತೆ? Okay sir. Okay, next question. ಗಾಳಿಯನ್ನು ಅಳೆಯುವ ಮಾಪಕ ಯಾವುದು? ನಾನು ಕ್ವಶನ್ ಕೇಳೋಕ್ಕಿಂತ ಮುಂಚೆಕೆನೆ ಇಲ್ಲಿ ಆನ್ಸರ್ ಕೈ ಎತ್ತಿದ್ದಾರೆ.
ಎನಿಮೋಮೀಟರ್.
ಹಾ, ಕರೆಕ್ಟ್ ಇದೇನಾ ಆನ್ಸರ್?
ಎನಿಮೋಮೀಟರ್.
ಓಕೆ, ಅವ್ರಿಗೊಂದು ಜೋರಾದ ಕ್ಲಾಪ್ ಬರ್ಲಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಹೇಳಿ.
ದೇವಾದಿ ಕಾಲೆ.
ಕರೆಕ್ಟಾ? ಓಕೆ, ನೆಕ್ಸ್ಟ್ ಕ್ವಶನ್. ರೇಡಿಯೋವನ್ನು ಕಂಡು ಹಿಡಿದ ವಿಜ್ಞಾನಿ ಯಾರು?
ಮಾರ್ಕೋನಿ.
ಮಾರ್ಕೋನಿ ಕರೆಕ್ಟಾ? ಓಕೆ, ಸೂರ್ಯನು ಯಾವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ?
ಪಶ್ಚಿಮ.
ಕೊಟ್ಟೆ ಕೊಟ್ಟೆ. ಏ
ಪೂರ್ವ ರೀ.
ಪೂರ್ವ, ಪೂರ್ವದಲ್ಲಿ ಹುಟ್ಟುತ್ತಾನಾ? ಕರೆಕ್ಟ್ ಇದೆ ಆನ್ಸರು? ಓಕೆ, ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟುತ್ತಾನಂದ್ರೆ ಪೂರ್ವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ. ಓಕೆನಾ? ಪೂರ್ವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ. ಮತ್ತೆ ಬೆಳಗ್ಗೆ ನೀವು ವಿದ್ಯಾರ್ಥಿಗಳಾಗಿದ್ರಿಂದ ಬೆಳಗ್ಗೆ ಬೇಗ ಎದ್ದು ಆ, ಸೂರ್ಯನಿಗೆ ನಮಸ್ಕಾರ ಮಾಡಿ ಆ ವಿದ್ಯಾಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಬುದ್ಧಿಶಕ್ತಿ ಹೆಚ್ಚುತ್ತೆ. ಮತ್ತೆ ನೀವು ಎಲ್ಲ ಓದಿದ್ದೆಲ್ಲ ಏನಾಗುತ್ತೆ, ಜ್ಞಾಪಕದಲ್ಲಿರುತ್ತೆ. ಓಕೆನಾ? ಓಕೆ. ಭೂಮಿ ಪದದ ಸಮಾನಾರ್ಥಕ ಪದ ಯಾವುದು? Sir sir sir
ದರೆ. ದರೆ.
ಧರೆ ಕರೆಕ್ಟಾ? Student life is golden life ಅನ್ನೋ ತರ. ಈಗ ಇವ್ರು ಶಿಕ್ಷಣದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ, ಶಿಕ್ಷಣ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಶಿಕ್ಷಣ ಎಂಬುದು ಹಾಲಿದ್ದಂತೆ, ಅದನ್ನು ಕುಡಿದವರ ಮೇಲೆ ಗರ್ಜಿಸಲೇಬೇಕು.
ಉಮಾದೇವಿ ಅವರಿಗೆ ಕ್ಲಾಪ್ಸ್ ಬರ್ಲಿ ಜೋರಾಗಿ. ಅವ್ರು ಹೇಳಿದ್ರು ಶಿಕ್ಷಣವನ್ನು ಕಲಿತವರು ಹೇಳಿ
ಶಿಕ್ಷಣ ಎಂಬುದು ಹಾಲಿದ್ದಂತೆ, ಅದನ್ನು ಕುಡಿದವರ ಮೇಲೆ ಗರ್ಜಿಸಲೇಬೇಕು.
ಗರ್ಜಿಸಲೇಬೇಕನ್ನ. ಶಿಕ್ಷಣವನ್ನು ಕುಡಿದ ಮೇಲೆ ಅದನ್ನ ಗರ್ಜಿಸಲೇಬೇಕು. ಅಂದ್ರೆ ನಾವು ಎಲ್ ಶಿಕ್ಷಣ ಪಡೆದ ಮೇಲೆ ಯಾರಿಗೂ ಹೆದರುವಂತಾಗಿಲ್ಲ. ಓಕೆನಾ? ಆ ಗಾದೆನೇ ಇದೆ, ಏನೈತೆ, ಆ ಕೋಶವನ್ನು ಓದಿದವನು ದೇಶವನ್ನು ಸುತ್ತಬೇಕು. ಹಂಗೆ ದೇಶ ಸುತ್ತಬೇಕು, ಕೋಶ ಓದ್ಬೇಕಂದ್ರೆ ನಾವ್ ಎಲ್ಲೇ ಹೋದ್ರು ನಮ್ಗೆ ನಮ್ಮ ಜ್ಞಾನ ಏನಾಗುತ್ತೆ, ನಮ್ಮ ಕೈ ಹಿಡಿಯುತ್ತೆ. ಓಕೆನಾ? ಸೊ ಉಮಾದೇವಿ ಅವ್ರಿಗೆ ಕ್ಲಾಪ್ ಬರ್ಲಿ ಇನ್ನೊಮ್ಮೆ ಜೋರಾಗಿ. ಓಕೆ, ನೆಕ್ಸ್ಟ್ ಕ್ವಶನ್ ಕೇಳಲ್ಲ, ಎಲ್ಲರಿಗೂ ಫೇವ್ರೇಟ್ ಅನ್ಸುತ್ತಲ್ಲ ಇದು? ಓಕೆ, ವಿರಾಟ್ ಕೊಹ್ಲಿ ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ?
ಹೇಳೋ.
ಕ್ರಿಕೆಟ್.
ಕ್ರಿಕೆಟ್ ಕರೆಕ್ಟಾ? ಓಕೆ, ಪಿಕ್ಚರ್ ತೋರಿಸ್ತೀನಿ, ಅದು ಏನಂತಂದೇಳಿ ನೀವು ಗೆಸ್ ಮಾಡ್ಬೇಕು, ಓಕೆನಾ? ಹೇಳ್ತೀರಲ್ಲ? ಓಕೆ. ಸೊ ಇದು ಏನ್ ಹೇಳ್ರಿ, ಯಾವ ಬೆಳೆ? ಭತ್ತ. ಭತ್ತನ ಇದು? ರಾಗಿನಾ? ಭತ್ತನ ರಾಗಿನಾ? ರಾಗಿನಾ? ಓಕೆ, ವೆಲ್ ಟ್ರೈ. ಕ್ಲಾಪ್ ಬರ್ಲಿ ಅವನಿಗೂ. ಓಕೆ, ಇದೇನ್ ಹೇಳಿ? ರಾಗಿನಾ? ಓಕೆನಾ? ರಾಗಿ ಏನಾಗಿದೆ? ದ್ವಿದಳ ಧಾನ್ಯವಾಗಿದೆ, ಓಕೆನಾ? ಇದು ನಮ್ಮ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಬೆಳೆಯೋದ್ರಿಂದ ಮತ್ತೆ ಇದನ್ನು ಮಕ್ಕಳಿಗೆ ಎಲ್ಲ ಕೊಡೋದ್ರಿಂದ ಏನಾಗುತ್ತೆ? ಪೋಷಕಾಂಶ ಹೆಚ್ಚುತ್ತದೆ ಮತ್ತೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಓಕೆನಾ? ಜಿಲ್ಲೆಯ ಈಗಿನ ಜಿಲ್ಲಾಧಿಕಾರಿ ಯಾರು? ಥರ್ಡ್ ಬೆಂಚ್ ಹೇಳಿ.
ಸುರೇಶ್ ಇಟ್ನಾಳ್. ಸುರೇಶ್ ಇಟ್ನಾಳ್.
ಸುರೇಶ್ ಇಟ್ನಾಳ್ ಕರೆಕ್ಟಾ? ಕರೆಕ್ಟ್ ಇದೆನಾ? ಓಕೆ, ಕ್ಲಾಪ್ ಬರ್ಲಿ ಅವ್ರಿಗೆ. ಓಕೆ, ಈಗ ನಿಮ್ಮ ಫ್ರೆಂಡ್ ಆದಂತಹ ಹೆಸರು ಯಶೋಧ ಅವರು ಒಗಟನ್ನು ಹೇಳ್ತಿದ್ದಾರೆ.
ಈಗ ನಾನು ಒಗಟನ್ನು ಹೇಳ್ತಾ ಇದ್ದೀನಿ. ಈಗ ಹನ್ನೊಂದು ಮಂದಿ ಟೀ ಕುಡಿಯೋಕ್ಕೆ ಅಂತ ಕಾಫಿ ಡೇಗೆ ಹೋಗಿರ್ತಾರೆ. ಅಲ್ಲಿ ಆರ್ಡ್ರ್ ಮಾಡ್ತಾರೆ ಸೆವೆಂಟಿ ಫೋರ್ ಕಾಫಿನ. ಈಗ ಈ ವೇಟರ್ ತಂದು ಕೊಡ್ತಾರೆ. ಒಬ್ಬೊಬ್ಬರು ಎಷ್ಟೆಷ್ಟನ್ನ ತೊಗೊತಾರೆ ಅಂತ ನೀವು ಹೇಳಬೇಕು.
ಓಕೆ, ಹೇಳ್ರಿ, ಆನ್ಸರ್ ಹೇಳಿ. ನಿಮ್ಮ ಫ್ರೆಂಡ್ ಒಗಟು ಕೇಳಿದ್ಲು. ಆ ಗೊತ್ತಿದೆನಾ? ಹೇಳು. ಸೆವೆಂಟೀನ್ ಕರೆಕ್ಟಾ?
ಮಿಸ್, ಅದು ಕ್ವಶನಲ್ಲೇ ಇದೆ.
ಇಲ್ಲ, ನೀನು ಹೇಳ್ತೀಯಾ? ಆನ್ಸರ್ ಹೇಳ್ತೀಯಾ? ಹಾಂ, ಅಕ್ಕಿ ಕೊಡು.
ಸೆವೆನ್ ಮೆಂಬರ್ಸು ಸೆವೆನ್ ಟೀ ತೊಗೊತಾರೆ, ಫೋರ್ ಮೆಂಬರ್ಸು ಫೋರ್ ಕಾಫಿ ತೊಗೊತಾರೆ. ಅಲ್ಲಿಗೆ ಲೆವೆನ್ ಆಯಿತು.
ಲೆವೆನ್ ಆಯ್ತಾ? ಕರೆಕ್ಟ್ ಇದೆನಾ?
ಎಸ್.
ಕರೆಕ್ಟ್ ಇದೆನಾ? ಓಕೆ, ಕ್ಲ್ಯಾಪ್ ಬರಲಿ. Thank you. ಹೇಳ್ತೀಯಾ ಇನ್ನೊಂದು? ಇನ್ನೊಂದು ಹೇಳ್ತೀಯಾ?
ಕಟ್ಟೆ ಮೇಲೆ ಕುಳ್ತಿರ್ತಾರೆ. ಒಂದು ಹುಡುಗ ದಿನ ಸ್ಕೂಲಿಗೆ ಹೋಗಿ ಬರ್ತಿರುತ್ತೆ. ಆ ಅಜ್ಜಿ ಒಂದಿನ ಕೇಳ್ತಾರೆ, ನೀನು ಯಾಕೆ ದಿನ ಸ್ಕೂಲಿಗೆ ಲೇಟಾಗಿ ಹೋಗ್ತೀಯಾ ಅಂತ ಕೇಳ್ತಾರೆ. ನಿಮ್ಮ ಮಿಸ್ ಬೈಯಲ್ಲ ಅಂತ ಕೇಳ್ತಾರೆ. ಆವಾಗ ಟೀಚರ್ ಇನ್ನೊಂದು ಮಾತು ಕೇಳ್ತಾರೆ, ನಾನು ನಿನ್ನೆ ಒಂದು ಪಾಠ ಮಾಡ್ತೀನಿ ಅಂತ ಹೇಳಿದ್ದೆ, ಆ ಪಾಠದ ಹೆಸರು ಏನು ಅಂತ ಒಂದು ಹುಡುಗನ ಕೇಳ್ತಾರೆ. ಎರಡಕ್ಕೂ ಒಂದೇ ಉತ್ತರ.
ಹೇಳ್ರಿ ಎರಡು. ಹ್ಮ್ ಅರ್ಥ ಆಯ್ತಲ್ಲ ಹೇಳಿದ್ದು ಒಗಟು? ಆನ್ಸರ್ ಹೇಳಿ. ಹಾ ಹೇಳಿರು. ಬಯೋಲಜಿನಾ?
ಎಸ್.
ಕರೆಕ್ಟ್ ಇದೆನಾ? ಓಕೆ, ಕ್ಲ್ಯಾಪ್ ಬರ್ಲಿ ಇಬ್ರಿಗೂ. ಓಕೆ ಓಕೆ, ಯಶೋಧ ಅವರು ಒಗಟನ್ನು ಹೇಳಿದ್ರೆ ಈ ಒಗಟನ್ನು ಎಲ್ಲರೂ ತಿಳ್ಕೊಳ್ಬೇಕು. ಅಂದ್ರೆ ಒಗಟನ್ನು ಯಶೋಧ ಅವರು ಒಗಟನ್ನು ಹೇಳಿದ್ರೆ ಒಗಟನ್ನು ಎಲ್ಲರೂ ತಿಳ್ಕೊಬೇಕು. ಎಲ್ಲರೂ ಒಗಟನ್ನು ತಿಳ್ಕೊಳ್ಳೋದ್ರಿಂದ ನಮ್ಮ ಜ್ಞಾಪಕ ಶಕ್ತಿ ಮತ್ತು ನಮ್ಮ ಯೋಚನಾ ಶಕ್ತಿ ಹೆಚ್ಚಿಸುತ್ತದೆ. ಸೊ ಯಶೋಧ ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಕ್ಲ್ಯಾಪ್ ಮಾಡಿ.
ನೆಕ್ಸ್ಟ್ ಇವಾಗ ಬಾಯ್ಸ್ ಕಡೆಯಿಂದ ಅವರು ಒಂದು ಒಗಟನ್ನು ಹೇಳ್ತಿದಾರಂತೆ,
ಒಂದು ಹುಡುಗಿ ಒಂದು ದನ ಹಿಡ್ಕೊಂಡು ನಿಂತಿರ್ತಾಳೆ ರೀ. ಒಬ್ಬ ಬಂದು ನಿನ್ನ ಹೆಸರೇನಂತ ಕೇಳ್ತಾನೆ ರೀ. ಇನ್ನೊಬ್ಬ ಬಂದು ಈ ದನದ ಈ ದನ ಎಷ್ಟು ಅದಾವ ಅಂತ ಕೇಳ್ತಾನೆ ರೀ. ಎರಡಕ್ಕೂ ಒಂದು ಆನ್ಸರ್.
ಹೇಳಿ
ಕರೆಕ್ಟ್ ಮಿಸ್, ಒಂದು ದನ.
ಆನ್ಸರ್. ವಂದನಾ. ಓಕೆನಾ? ಕರೆಕ್ಟ್ ಇದೆನಾ? ಓಕೆ. ಇವತ್ತು ಈ ಶಾಲೆಯ ಆ, ಸಿಬ್ಬಂದಿ ಆದಂತ ನಮ್ಮ ಶಿಕ್ಷಕಿಯರೆಲ್ಲರೂ ಇದ್ದಾರೆ. ಅವರ ಯೋಗಕ್ಷೇಮವನ್ನು ವಿಚಾರಿಸುವಂತ ಈ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮ್ಯಾಮ್, ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಮೇಟಿ.
ವಿಜಯಲಕ್ಷ್ಮಿ ಮೇಟಿ. ನೀವು ಯಾವ ಲೆಸನ್ ಹೇಳ್ತೀರಿ, ಏನು ಮಾಡ್ತೀರಿ?
ನಾನು ಗಣಿತ ಶಿಕ್ಷಕಿಯಾಗಿ ಕೆಲಸ ಮಾಡಿ ವರ್ಕ್ ಮಾಡ್ತೀನಿ.
ಗಣಿತ ಶಿಕ್ಷಕಿಯಾಗಿ ವರ್ಕ್ ಮಾಡ್ತಿದ್ದಾರೆ.
ಹ್ಞೂ.
Next ma'am?
ನಮ್ಮದು ಸುಮಾ ಕೊಪ್ಪದ್ ಅಂತಾರೆ.
Suma Koppad ma'am. Okay, ನೀವೇನು ಮಾಡ್ತೀರಿ ಮ್ಯಾಮ್?
ನಾವು Maths science.
Maths science ಹೇಳ್ತೀರಾ ಮ್ಯಾಮ್? ಯಾವ ಸ್ಟ್ಯಾಂಡರ್ಡ್ಗೆ ಹೇಳ್ತಿದ್ದೀರಿ ಮ್ಯಾಮ್?
ನವೋದಯ, ಇದು ನವೋದಯ ಮತ್ತು ನೈನ್ತ್ ಸ್ಟ್ಯಾಂಡರ್ಡ್.
ನವೋದಯ ಮತ್ತು ನೈನ್ತ್ ಸ್ಟ್ಯಾಂಡರ್ಡ್ಗೆ. ಓಕೆನಾ ಮ್ಯಾಮ್? ಮ್ಯಾಮ್, ನಿಮ್ಮ ಹೆಸರು ಮ್ಯಾಮ್?
ನಮ್ಮ ಹೆಸರು ವಿಜಯಲಕ್ಷ್ಮಿ ಎನ್ ಗುಡಿ ಮ್ಯಾಮ್.
ಹ್ಞೂ
ನಾವು ಇಲ್ಲಿ ವೈಸ್ ಪ್ರೆಸಿಡೆಂಟಾಗಿ ವರ್ಕ್ ಮಾಡ್ತೀವಿ.
ಓಕೆ ಮ್ಯಾಮ್, ಓಕೆ ಮ್ಯಾಮ್. ಇವಾಗ ಮ್ಯಾಮ್ ನಿಮ್ಮ ಶಿ- ಎಲ್ಲ ಶಿಕ್ಷಕಿಯರು ಇಲ್ಲೇ ಇದ್ದಾರೆ. ಅವರಿಂದನೇ ಒಂದು ಮತ್ತೆ ನಿಮ್ಮೆಲ್ಲರ ಮನೋರಂಜನೆಯನ್ನು ಇನ್ನೂ ಹೆಚ್ಚಿಸೋಕ್ಕಾಗಿ ಒಂದು ಟೀಚರ್ಸ್ ಕಡೆಯಿಂದ ಅಂತಾಕ್ಷರಿ ಆಡ್ಸೋಣ, ಓಕೆನಾ? Okay ma'am.
ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಓಕೆ, ನಿಮ್ಮಿದ್ರು ಕ್ಲಾಪ್ ಮಾಡ್ರು. ಓಕೆ, ಅವರು ಲಾಸ್ಟ್ ಒಂದು ವರ್ಡ್ ಹೇಳಿದ್ರು, ಓಕೆನಾ? ಈ ಜೀವನ ನ ಇಂದ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಓಕೆ, ಇವಾಗ ನ ಅಕ್ಷರ ಬಂದಿದೆ. ಈಗ ನ ಅಕ್ಷರನ ಯಾವ ಟೀಮಿಗೆ ಕೊಡ್ಬೇಕಂತ ಈ ಶಾಲೆಯ ವೈಸ್ ಪ್ರೆಸಿಡೆಂಟ್ ಆದಂತಹ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು ಹೇಳ್ತಿದ್ದಾರೆ.
ಮ್ಯಾಮ್, ನಮಗೆ ಲೇಡೀಸ್ ಟೀಮಿಗೆ ಕೊಡ್ತೀರಿ.
ಓ, ಲೇಡೀಸ್ ಲೇಡೀಸ್ is first, ಓಕೆನಾ? ಓಕೆ, ನ ನಿಮಗೆ ಲೇಡೀಸ್ ಹೇಳಿ, ಎಲ್ಲರೂ ಒಮ್ಗೆ ಹೇಳ್ರಿ. ಎರಡು. ಓಕೆ, ಮತ್ತೆ ನ ಬಂತು. ಹುಡುಗಿರು ತುಂಬಾ ಚೆನ್ನಾಗಿ ಆಡಿದ್ರು, ಒಂದ್ ಕ್ಲಾಪ್ ಬರ್ಲಿ ಅವ್ರಿಗೆ. ಓಕೆ ಬಾಯ್ಸ್, ನಿಮ್ಗೂ ಕೂಡ ನಾ ನೋಡಿ ಮ್ಯಾಮ್, ನಿಮ್ ಮೇಡಮ್ ಭೇದ ಭಾವ ಮಾಡ್ಲಿಲ್ಲ, ಅವ್ರಿಗೆ ನಾ ಬಂತ, ನಿಮ್ಗೂ ನಾನ ಬಂತ. ಹೇಳಿ ನೀ- ಓಕೆ, the ಬಂದಿದೆ ನೋಡ್ರಿ. ಯಾಕ್ರೋ ಯೋಚನೆ ಮಾಡ್ತೀರಾ? ಯಾವ್ದು ಸಾಂಗೇ ಗೊತ್ತಿಲ್ಲೇನು? ಹಾಡಿ ದ. ನಿಮ್ ಟೀಮ್ ಇದನ್ನ ಬಾಯ್ಸ್ ಅಲ್ಲಿ ಸಿಂಗರ್ ಪ್ರೀತಮ್. ಬರೀ ಹುಡುಗಿಯರ ಹಾಡಿದ್ರು. ಹಾ, ಪಾಯಿಂಟ್ ಅವ್ರಿಗೆ ಕೊಡೋಣ. ಹಾ, ಈ ಕಾರ್ಯಕ್ರಮಕ್ಕೆ ಭಾಗಿಯಾದಂತ ನಿಮ್ಮ ಎರಡೂ ತಂಡವರಿಗೆ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಎಲ್ಲಾ ಶಿಕ್ಷಕರಿಗೂ ಕೂಡ ಧನ್ಯವಾದಗಳು. ಕ್ಲಾಪ್ ಬರ್ಲಿ ನಿಮ್ ಟೀಚರ್ಸ್ಗೆ. ಓಕೆ, ಮತ್ತೆ ಇವಾಗ ರಸಪ್ರಶ್ನೆ ಕಾರ್ಯಕ್ರಮನ ಮುಂದುವರ್ಸೋಣ. ಈಗ ನೆಕ್ಸ್ಟ್ ಕ್ವಶನ್, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ. ನಾ ಏನು ಗಾದೆ ಮಾತೇ ಇಲ್ಲ. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ. ನೂಲಿನಂತೆ ಸೀರೆ, ತಾಯಿಯಂತೆ.
ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು.
ಕರೆಕ್ಟಾ? ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನಿಮ್ ಸಿಲೆಬಸ್ ಸಂಬಂಧಪಟ್ಟಿದ್ದಿರುತ್ತೆ, ಓಕೆನಾ? ಭಕ್ ಭಕ್ತ ಕನಕದಾಸರ ಜನ್ಮಸ್ಥಳ ಯಾವುದು? ವೇಟ್,
ಬಾಡಗ್ರಾಮ ಬಾಡಗ್ರಾಮ ಬಾಡಗ್ರಾಮ.
ಯಾವುದು? ಕರೆಕ್ಟ್ ಇದೆನಾ? ಓಕೆ, ಮತ್ತೆ ದಿವ್ಯಾ ಸಿಂಧು ಅವರಿಂದ ಒಂದು ಡಾನ್ಸ್, ಓಕೆನಾ? ಕ್ಲಾಪ್ ಮಾಡಿ ಅವ್ರಿಗೆಲ್ಲರೂ. ಓಕೆ, ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕರು ಕೂಡ ಜಾಯಿನ್ ಆಗ್ತಿದ್ದಾರೆ, ಅವ್ರಿಗೊಂದು ಜೋರ್ ಚಪ್ಪಾಳೆ ಬರ್ಲಿ. ಹಾ, ಮಾಡ್ರಿ, ಹಂಗೆ ಮಾಡಿ ಮ್ಯಾಮ್, ಮಾಡಿ ಮಾಡಿ ಮ್ಯಾಮ್, ಕ್ಲಾಪ್ ಮಾಡ್ರು. ಮತ್ತೆ ವಿದ್ಯಾರ್ಥಿಗಳಿಗೂ ಮತ್ತೆ ಶಿಕ್ಷಕರಿಗೂ ಧನ್ಯವಾದಗಳು. ಅವರಿಂದ ಒಂದು ಮಿಮಿಕ್ರಿ ಮಾಡ್ತಿದಾರಂತ ಅವರು, ಕ್ಲಾಪ್ ಮಾಡ್ರಿ ಅವ್ರಿಗೆ.
ಯಾವ ಸೌಂಡ್ ಮಾಡ್ಬೇಕು ನೀವು ಹೇಳ್ರಿ, ನಾ ಮಾಡ್ತೀನಿ.
ಓಕೆ, ನೀವು ಯಾರ್ದು? ಹ್ಮ್ ನೆಕ್ಸ್ಟ್. ಓಕೆ
ಧನ್ಯವಾದಗಳು.
ಓಕೆ, ಗಿರೀಶ್ ತುಂಬಾ ಚೆನ್ನಾಗಿ ಮಿಮಿಕ್ರಿ ಮಾಡಿದ್ರು, ಧನ್ಯವಾದಗಳು. ಶಾಲಾ ಸಂಭ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮತ್ತು ಭಾಗವಹಿಸಿದಂತಹ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಹಾಗೆ ಈ ಶಾಲೆಯ ಸಿಬ್ಬಂದಿಯಾದಂತಹ ಶಿಕ್ಷಕರಿಗೂ ಮತ್ತು ಸಂಸ್ಥಾಪಕರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಜೀವನ ಉಜ್ವಲವಾಗಿರಲಿ ಮತ್ತು ಹಾಗೆ ಈ ಆಡಳಿತ ಸಂಸ್ಥೆಯು ಕೂಡ ಯೋಜನೆ ಕೂಡ ಅಭಿವೃದ್ಧಿ ಆಗಲಿ ಅಂತ ಕೇಳ್ತಾ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.